Hi everyone, welcome back to my channel with RenuRaj. ನಾನು ರೇಣು. ಇನ್ನೇನು ಮಳೆಗಾಲ ಶುರು ಆಯಿತು. ಸೊ ಮಳೆಗಾಲದಲ್ಲಿ ನಾವು ಈವ್ನಿಂಗ್ ಟೀ ಜೊತೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂಥೇಳಿ ಅನ್ನಿಸ್ತಿರ್ತೈತಿ. ಸೊ ಇದನ್ನು ಸ್ನ್ಯಾಕ್ಸ್ ಆಗಿ ನೀವು ಮಾಡ್ಕೋಬೋದು, ಬೆಳಗಿನ ತಿಂಡಿಗೂ ಮಾಡ್ಕೋಬೋದು. ಸೊ ಹಾಗಾಗಿ ನಾನಿಲ್ಲಿ ಮಾಡ್ತಾ ಇರೋದು ಕಡಲೆಬೇಳೆ ವಡೆ. ಕಡಲೆಬೇಳೆ ವಡೆ ಏನಂತಂದ್ರೆ ಇದೊಂದು ಹೈ ಪ್ರೋಟೀನ್ ಇರುವಂತಹ ಧಾನ್ಯ ಆಗಿರೋದ್ರಿಂದ ಸಣ್ಣ ಮಕ್ಕಳಿಗೂ ಇದನ್ನು ಕೊಟ್ಟರೆ ಯಾವುದೇ ಪ್ರಾಬ್ಲಮ್ ಇರುವುದಿಲ್ಲ. ಮತ್ತು ಇದನ್ನು ದಿನನಿತ್ಯ ನಾವು ಊಟದಲ್ಲಿ ಅಥವಾ ಟಿಫಿನ್ ಟೈಮಲ್ಲಿ ನಾವು ಒಂದು ಮುಷ್ಟಿಯಷ್ಟು ನೆನೆಸಿದ ಕಡಲೆನ ತಿನ್ನೋದ್ರಿಂದ ನಮ್ಮ ವೆಯ್ಟ್ ಲಾಸ್ ಕೂಡ ಆಗ್ತೈತೆ ಅಂತ ಹೇಳ್ಬೋದು. ಸೊ ಇದರಲ್ಲಿ ಹೈ ಪ್ರೋಟೀನ್ಸ್ ಅದಾವು, ಕಬ್ಬಿನ ಅಂಶಗಳು ಇರೋದ್ರಿಂದ ಇದು ನಮ್ಮ ದೇಹಕ್ಕೆ, ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದೈತಿ. ಹಾಗಾಗಿ ನೀವು ಕಡಲೆಬೇಳೆಯನ್ನು ಯಾವುದೇ ಇದಿಲ್ದ ತಿನ್ಬಹುದು. ಸೊ ಹಾಗಾಗಿ ಅದರದ್ದೇ ಒಂದು ವಡೆಯನ್ನು ಯಾವ ರೀತಿ ಮಾಡೋದು ಅಂಥೇಳಿ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೋಡೋಣಂತ ಬರ್ರಿ, ನಾನು ಕಡಲೆಬೇಳೆ ವಡೆಯನ್ನು ಹತ್ತು ನಿಮಿಷದಲ್ಲಿ ಯಾವ ರೀತಿ ರೆಡಿ ಮಾಡೋದು ಅಂಥೇಳಿ ತೋರಿಸ್ತೇನೆ, ಬರ್ರಿ. ನಾನಿಲ್ಲಿ ಕಡಲೆಬೇಳೆ ವಡೆ ಮಾಡಲಿಕ್ಕೆ ಎರಡು ಗಂಟೆಗಳ ಕಾಲ ಕಡಲೆಬೇಳೆನ ನೆನೆಸಿದ್ದೆ. ಸೊ ಕಡಲೆಬೇಳೆಯಲ್ಲಿ ಸ್ವಲ್ಪ ಕೂಡ ನೀರಿಲ್ದಂಗೆ ಅದನ್ನು ನೀರನ್ನು ಬಸಿದು ತೆಗೆದಾದ್ಮೇಲೆ ನಾನು ಒಂದು ಈರುಳ್ಳಿ ಮತ್ತು ಒಂದು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಮತ್ತು ಕರಿಬೇವನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಈ ರೀತಿ ನಾನು ತರಿ ತರಿಯಾಗಿ ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಂಡೇನಿ. ಸೊ ಇದರಲ್ಲಿ ಸ್ವಲ್ಪ ಕೂಡ ನಾವು ನೀರನ್ನು ಬಳಸಬಾರ್ದು. ರುಬ್ಬುವಾಗಲೂ ಮತ್ತು ನೀರನ್ನು ನೆನೆಸಿಟ್ಟಾಗಲೂ ಕೂಡ ಚೆನ್ನಾಗಿ ನೀರನ್ನು ಈ ರೀತಿ ಸ್ವಚ್ಛವಾಗಿ ತೆಗೆದಾದ್ಮೇಲೆನ ಇದನ್ನು ರುಬ್ಕೋಬೇಕು. ರುಬ್ಬಿದ ಮೇಲೆ ನೀವು ಈ ರೀತಿ ನೋಡಬೇಕು, ಅದನ್ನು ಉಂಡೆ ಕಟ್ಟಿದ್ರೆ ಈ ರೀತಿ ಸ್ವಲ್ಪ ಉಂಡೆ ಉಂಡೆ ಥರ ಆಗಬೇಕವ. ಸೊ ಹಾಗಾಗಿ ಈ ರೀತಿ ಬಂದಾಗ ಅದನ್ನು ಇದು ನಮ್ಗೆ ಕರೆಕ್ಟಾಗಿದೆ ಈಗ ವಡೆ ಮಾಡಲಿಕ್ಕೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕೈಯಲ್ಲಿ ಒಂದು ಸಣ್ಣ ಸಣ್ಣ ಉಂಡೆಯನ್ನು ತಗೊಂಡು ಕೈಯಲ್ಲಿ ತಟ್ಟಿ ನಾವೇನು ಮಾಡ್ಬೇಕಂದ್ರೆ ಬಿಸಿಯಾಗಿ ಕಾದಿರುವಂಥ ಎಣ್ಣೆ ಒಳಗೆ ಈ ರೀತಿ ಬಿಟ್ಕೋಬೇಕು. ಸೊ ನಾನು ಒಂದೇ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಮಾಡ್ತಿರೋದ್ರಿಂದ ನಾನು ನಿಮ್ಗೆ ತಟ್ಟಿ ತೋರಿಸ್ಲಿಕ್ಕೆ ಆಗಲಿಲ್ಲ. ಸೊ ಹಂಗಾಗಿ ನಾನಿಲ್ಲಿ ಕೈಯೊಳಗೆ ತಟ್ಟಿ ನೋಡ್ಕೊಂಡು ನಾನು ಎಣ್ಣೆ ಬಿಸಿ ಆದಮೇಲೆ ಎಣ್ಣೆ ಒಳಗೆ ಕರ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ನೀವು ಇದನ್ನು ರೆಡಿ ಮಾಡ್ಕೊಂಡಾದಮೇಲೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಸ್ವಲ್ಪ ಕ್ರಿಸ್ಪಿಯಾಗಿ ಇದನ್ನು ನಾವು ಕರ್ಕೋಬೇಕಾಗ್ತೈತಿ. ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ನಮ್ಮ ಕಡಲೆಬೇಳೆ ವಡೆ ರೆಡಿಯಾಗಿದ್ದವು. ಕಡಲೆಬೇಳೆ ವಡೆಯನ್ನು ನೀವು ಬೇಕಾದ್ರೆ ಟಿಫಿನಿಗೆ ಮಾಡ್ಬೋದು ಬೆಳಗ್ಗೆ ಟೈಮ. ಇದನ್ನು ನೀವು ಕೊಬ್ಬರಿ ಚಟ್ನಿ ಜೊತೆನೂ ಕೊಡ್ಬೋದು, ಶೇಂಗಾ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು, ಇಲ್ಲ ಹಂಗೆ ಕೂಡ ಇದನ್ನು ಟೀ ಜೊತೆ ನಾವು ತಿನ್ಬೋದು ಸಾಯಂಕಾಲದ ಸ್ನ್ಯಾಕ್ಸ್ ಅಂತ ಹೇಳಿ. ಅಥವಾ ನಾವು ಮಕ್ಕಳಿಗೆ ಬಾಕ್ಸ್ ಕಟ್ಟಬೇಕಾಗಿರ್ತೈತಿ, ಡೈಲಿ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕಾಗಿರ್ತೈತಿ. ಅಂಥ ಟೈಮ್ ಒಳಗೆ ನಾವು ಈ ರೀತಿ ಏನಾದ್ರು ಒಂದು ಬೇಗನೆ ಆಗುವಂಥ ತಿಂಡಿಗಳನ್ನು ಮಾಡಿಕೊಟ್ಟಿವಿ ಅಂತಂದ್ರೆ ಮಕ್ಕಳು ಖುಷಿಯಾಗಿ ತಿಂತಾರಂತ ಹೇಳ್ಬೋದು. ಸೊ ಇದನ್ನು ಕೂಡ ನೀವು ಬಾಕ್ಸಿಗೆ ಟ್ರೈ ಮಾಡ್ಬೋದು. ಸೊ ಆದಷ್ಟು ಕಡಲೆಬೇಳೆ ವಡೆಯನ್ನು ನೀವು ಈ ರೀತಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇಟ್ಕೊಂಡ ಸ್ವಲ್ಪ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ನೀವು ಈ ರೀತಿ ಜಾಸ್ತಿ ಕರ್ಕೊಂಡ್ರೆ ಅಂತಂದ್ರೆ, ಕ್ರಿಸ್ಪಿಯಾಗಿ ಕರ್ಕೊಂಡ್ರೆ ಅಂತಂದ್ರೆ ತಿನ್ನಲಿಕ್ಕೆ ಭಾಳ ಟೇಸ್ಟಿಯಾಗಿರ್ತಾವು. ಹಾಗಾಗಿ ಟೀ ಜೊತೆ ಅಂತೂ ಭಾಳ ಚೆನ್ನಾಗಿರ್ತಾವು ಮಳೆಗಾಲದಲ್ಲಿ. ಸೊ ನೀವು ಕೂಡ ಇದನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿರಿ ಅಂತ ನಾನು ಹೇಳ್ತೀನಿ. ಸೊ ಆದಷ್ಟು ನೀವು ವಡೆಯನ್ನು, ನಾನು ಯಾವುದೇ ವಡೆಯನ್ನಾಗಲಿ, ಅಂದ್ರೆ ಕಡಲೆಬೇಳೆ ವಡೆ ಅಂತ ಅಷ್ಟೇ ಅಲ್ಲ, ಯಾವ ವಡೆಯನ್ನು ಮಾಡಿದರೂ ಕೂಡ ಬಿಸಿ ಬಿಸಿ ಇದ್ದಾಗನ ತಿಂದುಬಿಟ್ರೆ ಬಹಳ ಟೇಸ್ಟಿಯಾಗಿರ್ತಾವು. ಹಾಗಾದರೆ ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂಥೇಳಿ ನನಗೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಇಷ್ಟ ಆದರೆ ಲೈಕ್ ಮಾಡಿ ನಮ್ಮ ವಿಡಿಯೋವನ್ನು. ಮತ್ತು ನಮ್ಮ ವಿಡಿಯೋವನ್ನು ನೀವು ಮೊದಲ ಬಾರಿ ನೋಡ್ತಾ ಇದ್ರಿ ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಸೊ ನನಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ thank you thank you for watching. ಮತ್ತೆ ಸಿಗೋಣ ಮತ್ತೊಂದು ಈಸಿ ರೆಸಿಪಿಯೊಂದಿಗೆ.